ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು RCB ಕೇವಲ ಒಂದು ಕ್ರಿಕೆಟ್ ತಂಡವಲ್ಲ, ಅದು ಒಂದು ಭಾವನೆ, ಒಂದು ಜೀವನಶೈಲಿ ಮತ್ತು ಕ್ರಿಕೆಟ್ ಪ್ರೇಮಿಗಳ ಹೃದಯದ ಬಡಿತವಾಗಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಐಪಿಎಲ್ನ ಪ್ರಾರಂಭದಿಂದಲೂ RCB ತಂಡವು ಅದರ ಆಕರ್ಷಕ ಆಟ, ತಾರಾಂಗಣದ ಆಟಗಾರರು ಮತ್ತು ಅದರ ನಿಷ್ಠಾವಂತ ಅಭಿಮಾನಿಗಳಿಂದಾಗಿ ವಿಶೇಷ ಸ್ಥಾನವನ್ನು ಪಡೆದಿದೆ. ಕೆಂಪು ಮತ್ತು ಚಿನ್ನದ ಬಣ್ಣಗಳು, ಚಿನ್ನಸ್ವಾಮಿ ಸ್ಟೇಡಿಯಂನ ಜೋರಾದ ಕೋಲಾಹಲ ಮತ್ತು ಏಳು ಸಾಕ್ಷಾತ್ ಸಿಂಹಗಳೇ ಎಂಬ ಘೋಷಣೆಗಳು RCB ತಂಡದ ಗುರುತಾಗಿವೆ. ಈ ವಿಡಿಯೋದಲ್ಲಿ ನಾವು RCB ತಂಡದ ಇತಿಹಾಸ, ಅದರ ಪ್ರಮುಖ ಆಟಗಾರರು, ಅಭಿಮಾನಿಗಳ ಪ್ರೀತಿ ಮತ್ತು ಭವಿಷ್ಯದ ಆಶೆಗಳನ್ನು ಪರಿಶೀಲಿಸುತ್ತೇವೆ. RCB ತಂಡವು ಇನ್ನೂ ಐಪಿಎಲ್ ಟ್ರೋಫಿಯನ್ನು ಗೆಲ್ಲದಿದ್ದರೂ, ಅದರ ಪ್ರಯಾಣವು ಪ್ರೇರಣಾದಾಯಕವಾಗಿದೆ ಮತ್ತು ಕ್ರಿಕೆಟ್ ಪ್ರಪಂಚದಲ್ಲಿ ಅದರ ಪ್ರಭಾವವು ಅಪಾರವಾಗಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು RCB ಐಪಿಎಲ್ನ ಪ್ರೀತಿ ಮತ್ತು ಪ್ರತಿಷ್ಠೆಯ ತಂಡ. Royal Challengers Bengaluru R C B Indian Premier League I P L ನಲ್ಲಿ ಭಾರತದ ಅತ್ಯಂತ ಜನಪ್ರಿಯ ಮತ್ತು ಪ್ರಸಿದ್ಧ ಫ್ರಾಂಚೈಸಿಗಳಲ್ಲಿ ಒಂದಾಗಿದೆ. ಎರಡು ಸಾವಿರದ ಎಂಟರಲ್ಲಿ ಸ್ಥಾಪಿತವಾದ ಈ ತಂಡವು ಕ್ರಿಕೆಟ್ ಪ್ರೇಮಿಗಳ ಹೃದಯಗಳಲ್ಲಿ ವಿಶೇಷ ಸ್ಥಾನವನ್ನು ಪಡೆದಿದೆ. ತಂಡದ ಧೈರ್ಯ, ಶೌರ್ಯ ಮತ್ತು ಕ್ರಿಕೆಟ್ ಮೇಲಿನ ಅಪಾರ ಪ್ರೀತಿಯನ್ನು ಪ್ರತಿಬಿಂಬಿಸುವಂತೆ ಇದರ ಹೆಸರನ್ನು ಇಡಲಾಗಿದೆ. ತಂಡದ ಇತಿಹಾಸ ಮತ್ತು ಸಾಧನೆ. RCB ತಂಡವು ಐಪಿಎಲ್ನಲ್ಲಿ ಅತ್ಯಂತ ಜನಪ್ರಿಯ ತಂಡಗಳಲ್ಲಿ ಒಂದಾಗಿದ್ದರೂ, ಇದುವರೆಗೆ ಒಮ್ಮೆಯೂ ಐಪಿಎಲ್ ಟ್ರೋಫಿಯನ್ನು ಗೆಲ್ಲಲು ಸಾಧ್ಯವಾಗಿಲ್ಲ. ತಂಡವು ಮೂರು ಬಾರಿ ಫೈನಲ್ಸ್ ತಲುಪಿದೆ, ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹನ್ನೊಂದು ಮತ್ತು ಎರಡು ಸಾವಿರದ ಹದಿನಾರು, ಆದರೆ ಪ್ರತಿ ಬಾರಿಯೂ ಟ್ರೋಫಿಯನ್ನು ಗೆಲ್ಲುವಲ್ಲಿ ವಿಫಲವಾಗಿದೆ. ಆದರೂ ತಂಡದ ಆಟಗಾರರು ಮತ್ತು ಅಭಿಮಾನಿಗಳ ನಡುವಿನ ಬಂಧನವು ಅದ್ಭುತವಾಗಿದೆ. RCB ತಂಡವು RcBians ಎಂದು ಕರೆಯಲ್ಪಡುವ ಅತ್ಯಂತ ನಿಷ್ಠಾವಂತ ಮತ್ತು ಉತ್ಸಾಹಿ ಅಭಿಮಾನಿಗಳನ್ನು ಹೊಂದಿದೆ. ತಂಡದ ಯಶಸ್ಸು ಅಥವಾ ವೈಫಲ್ಯಗಳು ಅಭಿಮಾನಿಗಳ ಪ್ರೀತಿಯನ್ನು ಎಂದೂ ಕುಗ್ಗಿಸಿಲ್ಲ. ಪ್ರತಿ ವರ್ಷವೂ RCB ತಂಡವು ಅಭಿಮಾನಿಗಳಿಂದ ಅಪಾರ ಬೆಂಬಲವನ್ನು ಪಡೆಯುತ್ತದೆ. ಪ್ರಮುಖ ಆಟಗಾರರು ಮತ್ತು ಅವರ ಕೊಡುಗೆ. ವಿರಾಟ್ ಕೊಹ್ಲಿ RCB ತಂಡದ ಹೃದಯ ಮತ್ತು ಆತ್ಮ. ಅವರು ತಂಡದ ಅತ್ಯಂತ ಯಶಸ್ವಿ ಬ್ಯಾಟ್ಸ್ಮನ್ ಮತ್ತು ಮಾಜಿ ಕ್ಯಾಪ್ಟನ್ ಆಗಿದ್ದಾರೆ. A B de Villiers Mister three sixty ಎಂದು ಪ್ರಸಿದ್ಧರಾದ ಡಿ ವಿಲಿಯರ್ಸ್ ತಂಡದ ಅತ್ಯಂತ ವಿಶ್ವಾಸಾರ್ಹ ಆಟಗಾರರಲ್ಲಿ ಒಬ್ಬರಾಗಿದ್ದರು. ಅವರ ನಿವೃತ್ತಿಯ ನಂತರವೂ ಅವರು RCB ಅಭಿಮಾನಿಗಳ ಹೃದಯದಲ್ಲಿ ಶಾಶ್ವತ ಸ್ಥಾನವನ್ನು ಪಡೆದಿದ್ದಾರೆ. ಗ್ಲೆನ್ ಮ್ಯಾಕ್ಸ್ವೆಲ್ ಅವರ ಆಕ್ರಮಣಕಾರಿ ಬ್ಯಾಟಿಂಗ್ ಮತ್ತು ಉಪಯುಕ್ತ ಬೌಲಿಂಗ್ RCB ತಂಡಕ್ಕೆ ಅಮೂಲ್ಯವಾಗಿದೆ. ಭವಿಷ್ಯದ ಆಶೆಗಳು. RCB ತಂಡವು ಇನ್ನೂ ಐಪಿಎಲ್ ಟ್ರೋಫಿಯನ್ನು ಗೆಲ್ಲಲು ಪ್ರಯತ್ನಿಸುತ್ತಿದೆ. ತಂಡದ ಆಟಗಾರರು, ಸಿಬ್ಬಂದಿ ಮತ್ತು ಅಭಿಮಾನಿಗಳು ಒಟ್ಟಾಗಿ ಕೆಲಸ ಮಾಡುತ್ತಾ ಭವಿಷ್ಯದಲ್ಲಿ ಯಶಸ್ಸನ್ನು ಸಾಧಿಸಲು ಆಶಿಸುತ್ತಾರೆ.
ತಂಡದ ಘೋಷಣೆ "ಏಳು ಸಾಕ್ಷಾತ್ ಸಿಂಹಗಳೇ" ಎಂಬ ಘೋಷಣೆಯೊಂದಿಗೆ RCB ತಂಡವು ಪ್ರತಿ ವರ್ಷವೂ ಹೊಸ ಶಕ್ತಿ ಮತ್ತು ಉತ್ಸಾಹದಿಂದ ಐಪಿಎಲ್ನಲ್ಲಿ ಭಾಗವಹಿಸುತ್ತದೆ. RCB ತಂಡವು ಕ್ರಿಕೆಟ್ ಮೇಲಿನ ಪ್ರೀತಿ, ಅಭಿಮಾನಿಗಳ ನಿಷ್ಠೆ ಮತ್ತು ಆಟಗಾರರ ಕಷ್ಟಪರಿಶ್ರಮದ ಪ್ರತೀಕವಾಗಿದೆ. ಭವಿಷ್ಯದಲ್ಲಿ ಈ ತಂಡವು ಐಪಿಎಲ್ ಟ್ರೋಫಿಯನ್ನು ಗೆದ್ದುಕೊಂಡು ತನ್ನ ಅಭಿಮಾನಿಗಳ ಕನಸನ್ನು ನನಸಾಗಿಸಲಿ ಎಂಬುದು ನಮ್ಮೆಲ್ಲರ ಆಶಯ. ನಮಸ್ಕಾರ, ಈ ವಿಡಿಯೋ ನಿಮಗೆ ಹೇಗಿದೆ ಎಂದು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಇನ್ನಷ್ಟು ಆಸಕ್ತಿದಾಯಕ ವಿಷಯಗಳನ್ನು ನೋಡಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋವಿನಲ್ಲಿ ಮತ್ತೆ ಸಿಗುತ್ತೇನೆ. ಧನ್ಯವಾದಗಳು.